ಡಿ ಬಾಸ್ ನೋಡಲು ಮಹಿಳಾ ಅಭಿಮಾನಿಗಳ ಹರಸಾಹಸ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಒಂದು ಸಖತ್ ವೈರಲ್ ಆಗುತ್ತಿದ್ದು, ದರ್ಶನ್ ಕಾಲು ಮುಟ್ಟಿ ನಮಸ್ಕರಿಸಲು ಬಂದಿದ್ದಾಳೆ ಮಹಿಳಾ ಅಭಿಮಾನಿ. ನಟ ದರ್ಶನ್ ಕ್ರೇಜ್ ಅಂತೂ ಕಡಿಮೆನೇ ಆಗಿಲ್ಲ. ಡಿ ಬಾಸ್ ಫ್ಯಾನ್ಸ್ ಅಂದ್ರೆ ಅಷ್ಟೊಂದು ದರ್ಶನ್ ಮೇಲೆ ಹುಚ್ಚು ಪ್ರೀತಿ. ದರ್ಶನ್ ಕಾಲು ಮುಟ್ಟಿ ನಮಸ್ಕರಿಸಲು ಮಹಿಳಾ ಅಭಿಮಾನಿಯೊಬ್ಬರು ಆ ತೊರೆದಿದ್ದು, ದರ್ಶನ್ ನೋಡುವಷ್ಟು ನೋಡಿ ಕಾರನ್ನು ಹತ್ತಿದ್ದಾರೆ. ನೀವು ದೃಶ್ಯದಲ್ಲಿ ಕಾಣ್ಬೋದು ಮಹಿಳೆ ಯಾವ ರೀತಿ ದರ್ಶನ್ ಕಾಲು ಹಿಡಿದು ನಮಸ್ಕರಿಸಲು ಮುಂದಾಗಿದ್ರು. ಆದರೆ ದರ್ಶನ್ ಅಭಿಮಾನಿ ಸಮಾಧಿ ಸಮಾಧಾನಿಸಲು ಆಗದೆ ಕಾರನ್ನು ಹತ್ತಿದ್ದಾರೆ.
ಫಸ್ಟ್.
ಇಡಿಮ್ಮ, ಒಂದ್ ನಿಮಿಷ ಒಂದ್ ನಿಮಿಷ. ನನ್ ಮೊದ್ಲೇ ಬ್ಯಾಕ್ ಪೇನ್ ಇದೆ, ದಯವಿಟ್ಟು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಐದು ನಿಮಿಷ, ಒಂದ್ ಐದು ನಿಮಿಷ, ಒಂದ್ ಐದು ನಿಮಿಷ ಈ ಕಡೆ ಬನ್ನಿ. ಇರಿ, ಒಂದ್ ಐದು ನಿಮಿಷ ಈ ಕಡೆ ಬನ್ನಿ.